ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಅದು ಸೇಲ್ ಮಾಡ್ತಿದ್ದಾರೆ.
ಮಾಡಲ್ ಎಷ್ಟು ಗಾಡಿ ಇದು?
2024.
2024 ಮಾಡಲಾ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಅವರು 8:50 ಬಂದರೆ 60 ಕೊಟ್ಟು ಕೊಡ್ತಾರಂತೆ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫಸ್ಟ್ ಓನರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು 9 8, 9 ಆಗಿರ್ಬೇಕು ಸರ್.
ಟೈರ್
ನೋಡಿಲ್ಲ. ಟೈರ್ ಹೊಸ ಅದಾವೆ, ಹೊಸ ಹೊಸ ಹಾಕ್ಯಾರೆ.
ನ್ಯೂ ಟೈರ್ ಇದೆಯಾ?
ನ್ಯೂ ಟೈರ್ ಹಾಕ್ಯಾರೆ.
ದೋಸ್ತಲ್ಲಿ ಯಾವುದು, LS plus Dost plus?
LS, LS.
Power steering ಬರುತ್ತಾ?
ಹಾಂ, ಪವರ್ ಸ್ಟೇರಿಂಗು.
ಪವರ್ ಸ್ಟೇರಿಂಗ್ ಬರುತ್ತೆ. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಶೋರೂಮ್ ಕಂಡೀಷನ್ ಸರ್. ಎಲ್ಲ ತೊಗೊಂಡು ಎಲ್ಲ ಏನದು DJ lighting ಎಲ್ಲ ವ್ಯವಸ್ಥೆ ಮಾಡಿದಾರೆ, ಅದು ಎಲ್ಲ ಕೊಡ್ತಾರೆ.
ಎಲ್ಲ ಮಾಡಿಸಿದಾರೆ.
ಹ್ಞೂ.
ಓಕೆ ಓಕೆ ಮುಂದ್ಗಡೆ ಕಟ್ಟೆ ಬರ್ತದ ಏನಿದು?
ಕಟ್ಟೆ.
ಪ್ಲೇಟ್ ಬರ್ತದ ಮುಂದ್ಗಡೆ, ಇದು ಸ್ಪ್ರಿಂಗ?
ಒಂದು ಸ್ವಲ್ಪ ಇದೆ ಪ್ಲೇಟ್ ಇದೆ ಒಂದು.
ಹ್ಮ್ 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 ಲೊಕೇಶನ್ ಗಾಡಿ ಇರೋದು ಇದು?
ಚಿಕ್ಕದು ಮುಂದುಗಡೆ. ಬೆಳಗಾವಿ.
ಬೆಳಗಾವಿ.
ಹಾಂ.
ಅಲ್ಲೇ ಲೋಕಲ್ಲ?
ಹಾಂ, ಲೋಕಲ್ ಅಲ್ಲೇ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇದೆ, ಲೋನ್ ಇದೆ. ಅದಕ್ಕೆ ಲೋನ್ ಅವ್ರಿಗೂ ಇಷ್ಟು ಡೌನ್ ಪೇಮೆಂಟ್ ಬಂದರೆ ಕೊಟ್ಟು ಲೋನ್ ಕ್ಲಿಯರ್ ಮಾಡಿ ಕೊಟ್ಟು ಬಿಡ್ತಾರೆ.
ಹ್ಮ್ ಹ್ಮ್ ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಓಕೆ ಓಕೆ ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಬೆಳಗಾವಿ ಅಲ್ಲೇ ಲೋಕಲು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
8:50.
8.50 ಹೇಳ್ತಿದ್ದಾರೆ.
ಹ್ಞೂ.
ಹೆಚ್ಚು ಕಮ್ಮಿ ಆಗುತ್ತೆ ಇದು ಗಾಡಿ ಫೈನಲ್?
ಹೆಚ್ಚು ಕಡಿಮೆ ಒಂದು 5-10.
ಒಂದು 50 ಬಿಡ್ತಾರೆ.
ಹಾಂ.
ಈಗ ಹೇಳ್ತಿರೋದು 8 8.50 ಹೇಳ್ತಾ ಇದ್ದಾರೆ.
50. ಹಾಂ, ಇನ್ಶೂರೆನ್ಸು FC ಎಲ್ಲ ರನ್ನಿಂಗ್ ಇದೆ. ಆಮೇಲೆ ಟೈರ್ ಹೊಸ ಇದಾವೆ.
ಹ್ಞೂ.
Bumper to bumper to condition ನೋಡಿ ತೊಗೊಳ್ಳಿ ಅವರು, ಚೆನ್ನಾಗಿದೆ ಗಾಡಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ.